ಅಬಕಾರಿ ಇಲಾಖೆಯಲ್ಲಿ ಭಾರೀ ಭ್ರಷ್ಟಾಚಾರ ನಡೆಯುತ್ತಿದ್ದು, ಸಿಎಲ್ ಏಳು ಲೈಸೆನ್ಸ್ಗಳನ್ನು ಹಣಕ್ಕಾಗಿ ಬೇಕಾಬಿಟ್ಟಿ ನೀಡುತ್ತಿದ್ದಾರೆ. ಇದರಲ್ಲಿ ಅಬಕಾರಿ ಸಚಿವರು ಮತ್ತು ಆಯಾ ಜಿಲ್ಲೆಗಳ ಅಬಕಾರಿ ಡಿಸಿಗಳು ಭಾಗಿಯಾಗಿದ್ದಾರೆ ಎಂದು ವೈನ್ ಶಾಪ್ ಮಾಲೀಕ, ತುಳು ಸಿನಿಮಾ ನಿರ್ಮಾಪಕ ಆರ್.ಧನರಾಜ್ ಆರೋಪ ಮಾಡಿದ್ದಾರೆ. ಖಾಸಗಿ ಹೋಟೆಲ್ನಲ್ಲಿ ಸುದ್ದಿಗೋಷ್ಠಿ ಕರೆದು ಆರೋಪ ಮಾಡಿದ ಅವರು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಎರಡು ವರ್ಷಗಳಲ್ಲಿ ಬೇಕಾಬಿಟ್ಟಿ ರೀತಿ ಸಿಎಲ್ ಏಳು ಲೈಸೆನ್ಸ್ಗಳನ್ನು ಹಂಚಿದ್ದಾರೆ. ಇದಕ್ಕಾಗಿ ಅಬಕಾರಿ ಡಿಸಿಗಳು ಇಪ್ಪತ್ತು ಲಕ್ಷ, ಸಚಿವರು ಹತ್ತು ಲಕ್ಷ ಲಂಚ ಪಡೆಯುತ್ತಿದ್ದಾರೆ. ಇಷ್ಟೇ ಅಲ್ಲದೆ ಸರ್ಕಾರಕ್ಕೆ ಒಂಬತ್ತರಿಂದ ಹತ್ತು ಲಕ್ಷ ತೆರಿಗೆ ಕಟ್ಟಬೇಕಾಗುತ್ತದೆ. ಲೈಸೆನ್ಸ್ ಹೆಸರಲ್ಲಿ ಯಾಕೆ ಭ್ರಷ್ಟಾಚಾರ ಮಾಡುತ್ತಿದ್ದಾರೆ, ನೇರವಾಗಿ ಕೊಡಬಹುದಲ್ಲ ಎಂದರು.
ನಮ್ಮ ನಾನೊಂದು ವೈನ್ ಶಾಪು ಒಂದು ಮಾಲೀಕನಾಗಿ ಮಾತಾಡೋದು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಕರ್ನಾಟಕದಲ್ಲಿ ನಾನು ಎಂಬತ್ತ ಐದರಿಂದ ವೈನ್ ಶಾಪ್ ಮಾಲೀಕ ಆಗಿದ್ದೇನೆ. ನಾನು ಒಂದು ವಿಷಯ ಕೇಳಿದೆ, ಈಗ ಮುಂಚಿನಾಗೆ ವೈನ್ ಶಾಪು ಎಲ್ಲಿ ಕೊಡ್ತಾ ಇಲ್ಲ, ಬಾರ್ ಕೊಡ್ತಾ ಇಲ್ಲ. ಸಿ ಎಲ್ ಸೆವೆನ್ ಅಂತೇಳಿ ಒಂದು ಲೈಸೆನ್ಸ್ ಕೊಡ್ತಿದ್ದಾರೆ. ಆ ಸಿ ಎಲ್ ಸೆವೆನ್ ಲೈಸೆನ್ಸ್ ಈಗ ನಮ್ಮ ಒಬ್ಬ ಮಿನಿಸ್ಟ್ರು ಬಂದಿದ್ದಾರೆ. ಆ ಮಿನಿಸ್ಟ್ರು ಬಂದ ಮೇಲೆ ಜಾಸ್ತಿ ಆಗ್ತಿದೆ. ಅದರಲ್ಲಿ ಅಬಕಾರಿ ಅಧಿಕಾರಿಗಳು ಒಂದು ಸಿ ಎಲ್ ಲೈಸೆನ್ಸ್ ಆಗಬೇಕಾದ್ರೆ ಇಪ್ಪತ್ತರಿಂದ ಇಪ್ಪತ್ತೆರಡು ಲಕ್ಷ ತಗೊಳ್ತಿದ್ದಾರೆ. ಖಾಲಿ ಹತ್ತು ರೂಮ್ ಇದ್ದರೆ ಸಾಕು ಅಂತೇಳಿದರೆ ಅದು ಈ ನಮ್ಮ ಅಲ್ಲಿ ರೂಮ್ ಇಲ್ಲದೆ ಪರವಾಗಿಲ್ಲ, ಒಂದು ಟಾಯ್ಲೆಟ್ಸ್ ಅಷ್ಟು ದೊಡ್ಡ ಹತ್ತು ರೂಮ್ ಇದ್ದರೆ ಅದಕ್ಕೆ ಸಿ ಎಲ್ ಸೆವೆನ್ ಲೈಸೆನ್ಸ್ ಕೊಡ್ತಾರೆ. ಅದರಲ್ಲಿ ಅಬಕಾರಿ ಸಚಿವರಿಗೆ ಹೋಗ್ತದೆ, ಆಮೇಲೆ ಇಲ್ಲಿ ಡಿ ಸಿ ಎಲ್ಲ ಇದು ಮಾಡ್ತಾರೆ. ಇದರ ಹಿಂದೆ ಮಂಗಳೂರಿನಲ್ಲಿ ಒಬ್ಬರು ಅಬಕಾರಿ ಡಿ ಸಿ ಇದ್ದರು, ಲೇಡಿ ಬಿಂದುಶ್ರೀ ಅಂತೇಳಿ. ಅವರನ್ನು ನಾನು ಸಿ ಎಮ್ಮಲ್ಲಿ ಹೇಳಿ ಇಲ್ಲಿ ತುಂಬ ಭ್ರಷ್ಟಾಚಾರ ಆಗ್ತದೆ, ಅವರನ್ನು ಎಬ್ಬಿಸಿ ಅಂತ ಹೇಳಿದಾಗ ಅವರು ಅವರನ್ನು ಎಬ್ಬಿಸಿ ಒಂದೂವರೆ ತಿಂಗಳು ಅವರಿಗೆ ಪೋಸ್ಟಿಂಗ್ ಕೊಡದೆ ಅವರನ್ನು ಇದು ಮಾಡಿ ಲಾಸ್ಟಿಗೆ ಅವರು ಉಡುಪಿಗೆ ಬಂದರು. ಇದೇ ಇಲ್ಲಿ ಒಬ್ಬ ಭ್ರಷ್ಟ ಶ್ರೀನಿವಾಸ್ ಅಂತೇಳಿ ಒಬ್ಬರು ಡಿ ಸಿ ಇದ್ದರು, ಅವರು ಭಯಂಕರ ಭ್ರಷ್ಟ. ಅವರನ್ನು ಚೇಂಜ್ ಮಾಡಲಿಕ್ಕೆ ನಮ್ಮ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಕಾಂಗ್ರೆಸ್ ಶಾಸಕರದ್ದು ಇಬ್ಬರೇ, ಒಂದು ಅಶೋಕ್ ರೈ, ಒಂದು ನಮ್ಮ ಖಾದರ್ ಅವರು, ಯು ಟಿ ಖಾದರ್ ಅವರು. ಆದರೂ ಸಹ ಅವರು ಚೇಂಜ್ ಮಾಡಿ ಅಂತ ಬೇರೆಯವರನ್ನು ಹಾಕಿ ಅಂತ ಹೇಳುವಾಗ ಇಲ್ಲಿ ಮುಂಚೆ ಇದ್ದ ಬಿಂದುಶ್ರೀ ಅವರು ಬೇಡ, ಬೇರೆಯವರನ್ನು ಹಾಕಿ, ಯಾರಾದರೂ ಹಾಕಿ ಅಂತೇಳಿ ನಮ್ಮದು ಒಂದು ಅಭಿಪ್ರಾಯ. ಈಗ ಇವರು ಏನು ಮಾಡಿದ್ದಾರೆ ಹೇಳಿದರೆ, ಎಕ್ಸೈಸ್ ಮಿನಿಸ್ಟ್ರಿಗೆ ಏನೋ ಕೊಟ್ಟು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ, ನಮ್ಮ ವೈನ್ ಮರ್ಚೆಂಟಲ್ಲಿ ಹೇಳ್ತಾರೆ ಅವರು ಇಷ್ಟು ಕೊಟ್ಟು ಬಂದಲು, ನಮಗೆ ನಾವು ಅದು ನೋಡಲಿಲ್ಲ. ಆದರೆ ಅಬಕಾರಿ ಸಚಿವರು ಇಂಥ ಕೈ ಹಾಕಬಾರ್ದು. ಯಾಕೆ ಹೇಳಿದರೆ ಅಬಕಾರಿ ಇಲಾಖೆಯಲ್ಲಿ ಅದಲು ಬದಲು ಇದು ಯಾರಪ್ಪನ ಮನೆ ಆಸ್ತಿ ಅಲ್ಲ, ಕರ್ನಾಟಕದಲ್ಲಿ ಅಧಿಕಾರಿಗಳು ಎಲ್ಲಿ ಬೇಕಾದರೂ ಹೋಗೋದು. ಇದು ಹಿಸ್ಟ್ರಿಯಲ್ಲೇ ಫಸ್ಟು. ಯಾಕೆ ಅಂತೇಳಿದರೆ ಒಬ್ಬ ಒಳ್ಳೆ ಅಧಿಕಾರಿ ಬಂದು ಎರಡು ವರ್ಷ ನಂತರ ಬಂದು ಒಳ್ಳೆ ಮಾಡಿದಾರೆ ಓಕೆ. ಈ ಲೇಡಿ ಅಧಿಕಾರಿ ಎರಡು ವರ್ಷ ಹಿಂದೆ ಹೋಗಿ ವಾಪಸ್ ಇಲ್ಲಿ ಬರಬೇಕಾದ್ರೆ ಇದಕ್ಕೆ ಸರ್ಕಾರ ಯಾವ ರೀತಿ ಸ್ಪಂದಿಸ್ತೀರಿ ಏನಂತ ಗೊತ್ತಿಲ್ಲ. ಅದೇ ನಾವು ಅಬಕಾರಿ ನಮಗೆ ವರ್ಷಕ್ಕೆ ಈಗ ಐದು ಲಕ್ಷ ಇತ್ತು, ಏಳು ಲಕ್ಷ ಇತ್ತು, ಈಗ ಅರ್ಧ ಪಟ್ಟು ಜಾಸ್ತಿ ಮಾಡಿದ್ದೀರಿ. ಹೇಳಿದರೆ ಹೇಳಿದ್ದನ್ನು ಹದಿನಾಲ್ಕು ಮಾಡಿ, ಹದಿನಾಲ್ಕನ್ನು ಮೂರುವರೆ ಮಾಡಿ ಹತ್ತುವರೆ ಲಕ್ಷ ಆ ಥರ ಲೈಸೆನ್ಸಸ್ ಮಾಡಿದ್ದೀರ. ಎಲ್ಲ ವೈ ಈಗ ನಮಗೆ ಒಂದು ಪರ್ಸೆಂಟೇಜು ಮುಂಚೆ ಇಪ್ಪತ್ತು ಪರ್ಸೆಂಟ್ ಇತ್ತು. ಆ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಬಂದು ಇಪ್ಪತ್ತು ಪರ್ಸೆಂಟ್ ತೆಗೆದು ಹತ್ತು ಪರ್ಸೆಂಟ್ ಮಾಡಿ. ಈಗ ಮಾನ್ಯ ಮುಖ್ಯಮಂತ್ರಿಗಳು ಅಬಕಾರಿ ಸಚಿವರಲ್ಲಿ ನಾವು ಒಂದು ಎರಡೂವರೆ ವರ್ಷದಿಂದ ಎಲ್ಲ ಕಡೆ ಹೋಗಿ ಸ್ಟ್ರೈಕ್ ಮಾಡಿ ನಿಲ್ಲಿಸಿ ನಾವು ಜಾಸ್ತಿ ಮಾಡ್ತೀವಿ, ನಿಮಗೆ ಜಾಸ್ತಿ ಇದು ಕೊಡ್ತೀವಿ, ಪರ್ಸೆಂಟೇಜ್ ಕೊಡ್ತೀವಿ. ಇಷ್ಟು ತನಕ ನಮಗೆ ಹತ್ತು ಪರ್ಸೆಂಟ್ ಒಂದು ಜಾಸ್ತಿ ಇದು ಮಾಡಲಿಲ್ಲ, ಪರ್ಸೆಂಟೇಜ್ ಕೊಡಲಿಲ್ಲ, ರೇಟು ಜಾಸ್ತಿ ಮಾಡಿದ್ರಿ. ಮತ್ತು ಅಧಿಕಾರಿಗಳಿಂದ ಈ ಅಬಕಾರಿ ಸಚಿವರಂತೂ ಹಣ ತಗೊಂಡು ತಗೊಂಡು ಯಾರನ್ನು ಬೇಕಾದ್ರೆ ಇಲ್ಲಿ ಬೇಕಾದ್ರೆ ಹಾಕ್ತಾರೆ. ಅಂಥ ಒಬ್ಬ ಅಬಕಾರಿ ಸಚಿವರನ್ನು ಮಾನ್ಯ ಮುಖ್ಯಮಂತ್ರಿಗಳು ತೆಗಿಬೇಕಂತೇಳಿ ನಾನು ಕಳವಳಿಯಲ್ಲಿ ಇನ್ನೊಮ್ಮೆ ಕೇಳಿಕೊಳ್ತೇನೆ. ನಮ್ಮ ಕರ್ನಾಟಕ ಇತಿಹಾಸ ಎಲ್ಲರಿಗೆ ಗೊತ್ತಾಗಬೇಕಂತೇಳಿ ಈ ಮುಖ್ಯಮಂತ್ರಿಗಳಿಗೆ ಅಥವಾ ಸಂಬಂಧಪಟ್ಟವರಿಗೆ ಗೊತ್ತಾಗಬೇಕಂತೇಳಿ ನಾನು ಈ ಸಭೆಯನ್ನು ಕರೆದಿದ್ದೇನೆ. ಫಸ್ಟು ಏನಂತೇಳಿದರೆ, ನಮ್ಮ ತುಳು ಚಲನ ನಿರ್ಮಾಪಕರು ತುಂಬ ಇದ್ದಾರೆ, ನಾವು ತುಳು ಸಿನಿಮಾನು ಮಾಡ್ತಿದ್ದೇವೆ. ಆದರೆ ನಾನು ಒಂದು ವರ್ಷದ ಹಿಂದೆ ಮಾನ್ಯ ಮುಖ್ಯಮಂತ್ರಿ ಇಲ್ಲಿ ಬಂದು ಭೇಟಿಯಾದಾಗ ನಮ್ಮ ತುಳು ಸಿನಿಮಾ ನಿರ್ಮಾಪಕ ಮಾಡುವ ತುಳು ಸಿನಿಮಾದವರಿಗೆ ಮಾನ್ಯತೆ ಕೊಡಬೇಕು, ಇದು ಐವತ್ತೈದು ವರ್ಷದಿಂದ ನಮ್ಮ ತುಳು ಸಿನಿಮಾಕ್ಕೆ ಐವತ್ತು ವರ್ಷದ ಕಳೆದಿದೆ, ಇದಕ್ಕೆ ಮಾನ್ಯತೆ ಕೊಡಬೇಕು, ನಮ್ಮ ಹಣದಿಂದ ನಿಮಗೆ ಟ್ಯಾಕ್ಸ್ ಬರ್ತದೆ, ಎಲ್ಲ ಬರ್ತದೆ, ನಮ್ಮ ತುಳುನಾಡಿನವರಿಗೆ ಒಂದು ಈಗ ಸಬ್ಸಿಡಿ ಆಗಲಿ ಏನು ಕೊಡಬೇಕಂತ ಕೇಳಿದ್ದೆ, ಅದು ಸಹ ಕೊಡಲಿಲ್ಲ. ಹಾಂ, ಮಾಡುವ ಮಾಡುವ ಅಂತ ಹೇಳ್ತಾರೆ. ಪಾಪ ಅವರಿಗೆ ಏಜ್ ಆಯ್ತು ಏನಂತ ಗೊತ್ತಿಲ್ಲ, ಕೊಂಡೋಗ್ತಾರೆ, ಲೆಟ್ರ್ ಕೊಂಡೋಗ್ತಾರೆ. ಆ ಲೆಟ್ರ್ ಇಲ್ಲಿ ನಾವು ಫಾಲೋಅಪ್ ಮಾಡಿ ಬ್ಯಾಂಗ್ಳೂರಿಗೆ ಹೋಗಿ ನೋಡಿದರೆ ಆ ಲೆಟ್ರ್ ಇರುವುದಿಲ್ಲ. ಆದರೂ ನಾನು ಇದೇ ಹಿಂದೆ ಒಂದು ಎರಡು ತಿಂಗಳ ಹಿಂದೆ ದಿನೇಶ್ ಗುಂಡೂರಾವ್ ಅವರಿಗೆ ಭೇಟಿಯಾಗಿ ನಮ್ಮ ತುಳು ನಿರ್ಮಾಪಕರಿಗೆ ರಾಜ್ಯೋತ್ಸವ ಪ್ರಶಸ್ತಿಯಲ್ಲಿ ಆದರೂ ಒಂದು ಮಾನ್ಯತೆ ಕೊಡಿ ಅಂತೇಳಿ ಲೆಟ್ರು ಮಾತಾಡಿದ್ದೆ. ಆಯಿತು ಅಂತೇಳಿದರು. ನಾನು ಅದರಲ್ಲಿ ಐವನ್ ಡಿಸೋಜ ಒಂದು ಲೆಟ್ರು ಕೊಟ್ಟರು, ಅದನ್ನು ಮಾನ್ಯತೆ ಮಾಡಿ, ಮತ್ತು ವೇದವ್ಯಾಸ್ ಕಾಮತ್ತು ಮತ್ತು ಕಾದ ಮೂವರು ಹೇಳಿದರು ಆಯಿತು ಮಾಡುವ ಅಂತ ಹೇಳಿದರು. ಆದರೆ ನಮ್ಮ ಉಸ್ತುವಾರಿ ಸಚಿವರಿಗೆ ನಮ್ಮ ದಕ್ಷಿಣ ಕನ್ನಡ ತುಳು ನಾಡಿನವರ ಸಂಸ್ಕೃತಿ ಗೊತ್ತಿಲ್ಲ.